ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೇನಪ್ಪ ಅಂತಂದ್ರೆ ಒಂದು ಶುಂಠಿಗೆ ಮತ್ತು ಒಂದು ಅಡಿಕೆ ಗಿಡಕ್ಕೆ ಒಂದು ಏನು ಒಂದು ಮೋಟ್ರ್ ತರಕ್ಕೆ ಹೊಂಟೇವಿ. ಈಗ ಯಾವ ತನಪ ಅಂತಂದ್ರೆ ಒಂದು ಸಿಂಗಲ್ ಎಚ್ ಪಿ ಒಂದು ಮೋಟ್ರ್ ತರಕ್ಕೆ ಹೊಂಟೇನಿ ಸಿಟಿಗೆ, ಅಂದ್ರೆ ಮುಂಡಗೋಡು ಸಿಟಿಗೆ ಹೊಂಟೇವಿ. ನೋಡೋಣ, ಈಗ ಅಲ್ಲಿ ಸುಮಾರು ಮೋಟ್ರುಗಳು ಇರ್ತಾವೆ, ಅದ್ರಾಗ ಯಾವುದು ಒಂದು ಸೆಲೆಕ್ಷನ್ ಮಾಡ್ಕೊಂಡು ತರ್ಬೇಕಾಕತಿ. ನೋಡಿ, ಯಾವುದೋ ಒಂದು ಚಲೋ ಕಂಪ್ನಿ, ಯಾವುದೊಂದು ಕಂಪ್ನಿ ಸ್ಟ್ಯಾಂಡರ್ಡ್ಗಳು ಇರ್ತಾವಲ್ಲ, ಪ್ರೆಷರ್ ಅಂತಂದ್ರೆ ಈಗ ಒಂದು ಅಡಿಕೆ ಮರ ಒಂದು ಸುಮಾರು ಒಂದು ನಲ್ವತ್ತರಿಂದ ಮೂವತ್ತು ಮೂವತ್ತೈದು ನಲ್ವತ್ತು ಫೂಟ್ ಇರ್ತಾವೆ. ಮತ್ತು ಅವಕ್ಕೆಲ್ಲ ಹೋಗಿ ಮುಟ್ಟಬೇಕಲ್ಲ, ಅದಕ್ಕೆ ಒಂದು ಪ್ರೆಷರ್ ಇರುವಂಥ ಒಂದು ಮೋಟ್ರ್ ತೊಗೊಂಡು ಬರ್ಬೇಕು. ಯಾಕಂದ್ರೆ ಭಾಳ ಅನುಕೂಲ ಆಕತ್ತೆ, ಅಂದ್ರೆ ಅಡಿಕೆ ಗಿಡಕ್ಕೆ ಎಲ್ಲ ಹೊಡ್ಯಾಕದು. ನೋಡೋಣ ಬರ್ರಿ, ಈಗ ನೆಕ್ಸ್ಟ್ ಹೋಗಿ ತೊಗೊಂಬರೋಣಂತ. ಈಗ ಸಿಟಿಗೆ ಹೊಂಟೇನ್ರಿ, ಅಂದ್ರೆ ರೋಡ್ ಸಿಟಿಗೆ ಹೊಂಟೇನಿ. ಯಾವುದೋ ಒಂದು ಸೆಲೆಕ್ಷನ್ ಮಾಡ್ಕೊಂಡು ಒಂದು ಮೋಟ್ರ್ ತೊಗೊಂಬರ್ಬೇಕು. ಏನಪ್ಪ ಅಂತಂದ್ರೆ ಒಂದು ಮಷಿನ್ ತೊಗೊಂಡ ಬಂದ್ರಿ. ಯಾಕಂತಂದ್ರೆ ನಮ್ಗೆ ಅಲ್ಲಿ ಒಂದು ಗಡಿಬಿಡಿ ಇದ್ದ ಕಾರಣಕ್ಕೆ ಒಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗೇನು ನಾ ಇಲ್ಲಿ ತೋರಿಸ್ತೇನೆ ನೋಡ್ರಿ. ಈಗ ಈಗ ದಾರ್ಯಾಗದ ನಾವು ಒಂದು ಬೈಕ್ನಾಗ ಇಟ್ಕೊಂಡು ಬರತ್ತೇನೆ. ಈಗ ನೋಡ್ರಿ, ಇಲ್ಲಿ ಈ ಥರ ಒಂದು ಮಷಿನ್ ಐತದ. ಇದೊಂದು ಪೈಪು, ಅದೊಂದು ಮಷಿನ್ ಕೆಳಗಡೆ ಬಾಕ್ಸ್ನಾಗ ಇಟ್ಕೊಂಡು ಬರತ್ತವ್ರಿ. ಯಾಕಂತಂದ್ರೆ ಅಲ್ಲಿ ಭಾಳ ರೇಸ್ ಇತ್ತು ಸ್ವಲ್ಪ ಅಂಗಡಿ, ಗಡಿಬಿಡಿ ಬೇರೆ ಅದ್ರಾಗ. ಹಿಂಗಾಗಿ ಒಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಲ್ಲಿ, ಮತ್ತು ನಮಗೂ ಒಂದು ಟೈಮು ಸಿಗಲಿಲ್ಲ. ಹಿಂಗಾಗಿ ಅದನ್ನ ತೊಗೊಂಡು ಬಂದ್ವಿ. ಈಗ ನೋಡೋಣ, ಅಲ್ಲಿ ಹೋಗಿ ಹೊಲಕ್ಕೆ ಸೀದಾ ಹೋಗ್ರಿ. ಯಾಕಂತಂದ್ರೆ ಈಗ ಅಲ್ಲೇ ನಾವು ಮನೆಗೆ ಹೋಗಿ ಒಂದು ಸ್ವಲ್ಪ ಮನೆಗೆ ಹೋಗಿ ಒಂದು ನಮ್ಮ ಹಳ್ಳಿ ಲೆವೆಲ್ದಾಗ ಒಂದು ಯಾವುದೋ ಒಂದು ವಸ್ತು ತೊಗೊಂಡ್ರು ಒಂದು ಪೂಜೆ ಮಾಡುವ ಒಂದು ಒಂದು ಪದ್ಧತಿ ಇರ್ತೈತಲ್ಲ, ಹಿಂಗಾಗಿ ಅದೊಂದು ಪೂಜೆ ಮಾಡೋಕ್ಕೂ ಆಗಲಿಲ್ಲ ನಮ್ಗೆ. ಸೀದಾ ಹಿಂಗಾಗಿ ಅರ್ಜೆಂಟ್ ಇದ್ದಕ್ಕೆ ಒಂದು ಹೊಲಕ್ಕೆ ಬಂದ್ಬಿಟ್ಟು. ಯಾಕಂತಂದ್ರೆ ಕರೆಕ್ಟಾಗಿ ಒಂದು ಹದ ಒಂದು ಬೇರೆ ಇತ್ತು. ಯಾಕಂತಂದ್ರೆ ಮಳೆ ಇರಲಿಲ್ಲ, ಈಗ ಟೈಮು ಇರಲಿಲ್ಲ ನಮಗೆ ಒಂದು. ಹಿಂಗಾಗಿ ಸೀದಾ ಹೊಲಕ್ಕೆ ಬಂದು ಔಷಧನ ಹೊಡಿಬೇಕಾಗಿತ್ತು. ಅರ್ಜೆಂಟ್ ಇದ್ದ ಕಾರಣಕ್ಕೆ ಒಂದು ಯಾವುದೋ ಒಂದು ಪೂಜೆನೂ ಮಾಡಲಿಲ್ಲ, ಏನಿಲ್ಲ. ಈಗ ನಮ್ದು ಒಂದು ಹಳ್ಳಿ ಪದ್ಧತಿಯಾಗ ಒಂದು ಅದೊಂದು ಲೆಕ್ಕ ರೀ, ಅದೊಂದು ಪೂಜೆ ಮಾಡ್ಬೇಕು ಅನ್ನೋದು. ನೋಡಿ ಸ್ನೇಹಿತರೆ, ಇದು ನಮ್ದು ಈಗ ಒಂದು ಶುಂಠಿ ಹೊಲ. ಈ ಒಂದು ಶುಂಠಿ ಹೊಲಕ್ಕೆ ಡೈರೆಕ್ಟ್ ಬಂದ್ವಿ. ಯಾಕಂದ್ರೆ ಮಷಿನ್ ನಿನ್ನೆ ಅರ್ಜೆಂಟ್ ಇರೋ ಕಾರಣಕ್ಕೆ ಹಂಗೆ ತೊಗೊಂಡು ಸಿಟಿಯಿಂದ ಸೀದಾ ಹೊಲಕ್ಕೆ ಬಂದೇವಿ. ಶುಂಠಿ ಹೊಲಕ್ಕೆ ಮತ್ತು ಅಡಿಕೆ ತೋಟಕ್ಕೆ ಬೇಕಾಕತಿ. ಯಾಕಂದ್ರೆ ಈಗ ಆಳಿಂದ ಒಂದು ಹತ್ತು ಆಳು ಮಾಡುವಂಥ ಕೆಲಸನ ಒಂದು ಮಷೀನ್ ಆದ್ರೆ ಒಂದು ಎರಡು ಅಥವಾ ಒಂದು ಮೂರು ಜನ ಇದ್ರೆ ಸಾಕು. ಅಂದ್ರೆ ನಮಗೆ ಟೈಮ್ ಉಳಿತೈತಿ ಮತ್ತು ದುಡ್ಡು ಉಳಿತೈತಿ ಸದ್ಯ ಮಟ್ಟಿಗೆ. ಯಾಕಂದ್ರೆ ಈಗ ಲೇಬರ್ ಹಚ್ಚಿದ್ರೆ ಒಂದು ಹತ್ತು ಮಂದಿ ಲೇಬರ್ ಬೇಕು ಎಣ್ಣೆ ಹೊಡ್ಯಾಕೆ. ಶುಂಠಿಗೆ ಎಣ್ಣೆ ಹೊಡ್ಯೋದಂತಂದ್ರೆ ಎಲ್ಲರೂ ಭಾಳ ಬೇಜಾರು ಮಾಡ್ಕೊತಾರೆ. ಅದಕ್ಕೆ ಈಗ ಒಂದು ಮಷಿನ್ ತೊಗೊಂಬಂದು ಒಂದು ಯಾವಾಗಿದ್ರು ನಮಗೆ ಈ ಮಷಿನ್ ಬೇಕಾಕಿತ್ತು, ಅದಕ್ಕಾಗಿ ಒಂದು ಮಿಷಿನ ತೊಗೊಂಬಂದ್ಬಿಟ್ಟೇನಿ ರೀ.
ಈಗ ಒಂದು ಮಷಿನ್ ತೋರಿಸ್ತೇನೆ ಈಗ. ಅಂದ್ರೆ ಯಾವ ಥರ ಒಂದು ಮಿಷಿನ್ ಅಂತೇಳಿ ನೋಡಿದ್ರು. Power track engine, petrol well power sprayer ಮಾಡಲ್ಲ ಈ ಒಂದು ಮಷಿನ್. ಈಗ ಒಂದು ಬಿಚ್ಚಿ ಅಂದ್ರೆ ಅಲ್ಲಿ ಅಂಗಡಿಯಾಗ ತೋರ್ಸೋದಾಗಲಿಲ್ಲ, ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ. ಯಾಕಂದ್ರೆ ಸ್ವಲ್ಪ ಗಡಿಬಿಡಿ ಇತ್ತು ಅಂಗಡಿಯವನು, ಜನ ಭಾಳ ಇದ್ದಕ್ಕೆ. ನೋಡ್ರಿ, ಇದೊಂದು ಈ ಒಂದು ಪೈಪ್ ಏನೈತ್ರಿ ಇದು, ಇದು ಬ್ಯಾರಲ್ಗೆ ಹಾಕೋದು. ಅಂದ್ರೆ ಬ್ಯಾರಲಿಂದ ಮೋಟ್ರಿಗೆ ಏನೈತಲ್ಲ ಈ ಒಂದು ಪೈಪ್ ಹಾಕೋದು. ಆಮೇಲೆ ಇದೊಂದು ಪೈಪು ಬ್ಯಾರಲಿಂದ ಸ್ಪ್ರೇ ಮಾಡೋಕೆ. ಈಗ ಒಂದು ಏನೇನು ಕೊಟ್ರ ಅಂತೇಳಿ ಒಂದು ಚೆಕ್ ಮಾಡೋಣ. ಮೊದಲು ಏನಪ್ಪ ಅಂತಂದ್ರೆ ಒಂದು ಡೆಮೋ ಕೊಟ್ಟಾರ. ಆ ಡೆಮೋದಾಗ ನೋಡೋಣ ಏನೇನು ಇದಾವೆ ಅಂತೇಳಿ. ಇದ್ರೊಳಗೆ ಆಮೇಲೆ ಒಂದು ಹ್ಯಾಂಡ್ಲು, ಮತ್ತೊಂದು ಸ್ಪಾನರ್, ವೈಸರ್ ಗೀಸರ್, ಅವು ಒಂದು ಎಕ್ಸ್ಟ್ರಾ ಸ್ವಿಚ್ ಏನೋ ಒಂದೆರಡು ಕ್ಲಿಪ್ ಇದಾವೆ, ಅದಿರಲಿ. ಮತ್ತು ಬೇರೆ ಏನಾದಪ್ಪ ಅಂತಂದ್ರೆ ಹ್ಯಾಂಡ್ಲ್, ಇದು ಒಂದು ಮೋಟ್ರಿಗಿಂದ ಬ್ಯಾರಲ್. ಅಂದ್ರೆ ಈಗ ಮೋಟ್ರಿಂದ ಇದು ಬ್ಯಾರ್ಲಿಂದ ಏನು ಒಂದು ಮೋಟ್ರಿಗೆ ಹಾಕೋತೀವಲ್ಲ, ಇದು ಮೋಟ್ರಿಗೆ ಎಳ್ಕೊಳ್ಳೋಂಥದ್ದು. ಅಂದ್ರೆ ನೀರು ಅಥವಾ ಏನು ಎಣ್ಣೆ ಹಾಕೋತಲ್ಲ, ಅದೊಂದು ಎಳೆಯೋದು. ಈ ಒಂದು ಪೈಪ್ ಇತ್ತಲ್ಲ ಮೊದಲು ತೋರಿಸಿದಲ್ಲ, ಅದು ರಿಟರ್ನ್ ಅಂದ್ರೆ ಓವರ್ಫ್ಲೋ ಆಗಿದ್ರೆ ನೀರು ಏನೈತಲ್ಲ ಅದೊಂದು, ಇದೊಂದು ಹ್ಯಾಂಡ್ಲ್. ಆಮೇಲೆ ನೋಡೋಣ ಇನ್ನೂ ಏನೇನು ಇದಾವೆ ಅಂತೇಳಿ. ಏನಿಲ್ಲ, ಇಷ್ಟೇ ಇರೋದು. ಈಗ ಅದೊಂದು ಬಿಚ್ಚಿ ಸ್ಟಾರ್ಟ್ ಮಾಡಿ ಮತ್ತು ಅದೊಂದು ಯಾವ ಥರ ಒಂದು ಸ್ಪ್ರೇ ಪ್ರೆಷರಿಂದ ಹೊಡಿತೈತಿ ಅಂತೇಳಿ ತೋರಿಸ್ಕೊಡ್ತೇನೆ. ನೋಡಿ ಸ್ನೇಹಿತರೆ, ಇದು ಹೆಂಗೈತಪ್ಪ ಅಂದ್ರೆ ಮಿಷಿನ್ ವೇಟ್ಲೆಸ್ ರೀ. ಅಂದ್ರೆ ವೇಟು ಭಾಳ ಕಡಿಮೆ ಐತಿ. ಒಂದು ಹಗುರವಾಗಿ ಒಂದೇ ಕೈಯಾಗ ಹಿಡ್ಕೊಂಡು ಅದನ್ನು ಶಿಫ್ಟ್ ಮಾಡ್ಬೋದು. ಅಂದ್ರೆ ಈ ಜಾಗದಿಂದ ಜಾಗಕ್ಕೆ ಒಂದು ತೊಗೊಂಬೋದು, ಶಿಫ್ಟ್ ಮಾಡೋಕೆ ಒಂದು ಭಾಳ ಹಗುರ ವೇಟ್ಲೆಸ್ ಅಂತ ಮಿಷನ್. ಮತ್ತು ಇದೊಂದು ಎವ್ರೇಜು ಅಂತಂದ್ರೆ ಈಗ ಬ್ಯಾರಲ್ ಲೆಕ್ಕ ಅಂತಂದ್ರೆ ಈಗ ಒಂದು ನಾಲ್ಕು ಬ್ಯಾರಲ್ ಒಂದು ಹೊಡೆದ್ರೆ ಒಂದು ಲೀಟ್ರ್ ಪೆಟ್ರೋಲ್ ಅಂದರೆ ಎವ್ರೇಜ್. ಅಂದರೆ ಈಗ ಒಂದು ನಾಲ್ಕು ಬ್ಯಾರಲ್ ಅಂತಂದ್ರೆ ಈಗ ಸುಮಾರು ಹೊತ್ತು ಒಂದು ಒಂದು ದಿನಾನ ಆಕೈತಿ ನಾಲ್ಕು ಬ್ಯಾರಲ್ ಒಂದು ಖಾಲಿ ಮಾಡ್ಬೇಕಂತಂದ್ರೆ. ಅಂದ್ರೆ ಒಂದು ಆ ಬ್ಯಾರಲ್ಗೆ ಅಂತಂದ್ರೆ ಈಗ ಒಂದು ಒಂದು ಲೀಟ್ರ್ ಪೆಟ್ರೋಲ್ ಆದ್ರೆ ಸಾಕು ರೀ. ಈಗೇನು ನಾನು ಈಗ ಒಂದು ಒಂದು ಪೈಪ್ ತುರ್ಕಾಕತ್ತೇನಲ್ಲ ರೀ, ಆ ಒಂದು ಪೈಪನ್ನು ದಪ್ಪ ಪೈಪ್ ಏನೈತಲ್ಲ ಅದು ಪೈಪ್. ಈ ಪೈಪ್ ಏನೈತಲ್ಲ ರೀ, ನಾನು ಒಂದು ಮೊದಲಿಗೆ ಹೇಳಿದೆ ಅದೊಂದು ಇದ್ರದ್ದು ಪೈಪ್ ಯಾವುದು ರಿಟರ್ನ್ ಪೈಪ್ ಅಲ್ಲ, ಅದಲ್ಲ ಪೈಪು, ಇದೊಂದು ರಿಟರ್ನ್ ಪೈಪ್ ಇದ್ರಿ. ಅಂದ್ರೆ ನಾನು ಮೊದ್ಲು ಅದು ಸ್ವಲ್ಪ ಕನ್ಫ್ಯೂಸ್ ಆಗಿ ಅದು ಅಂತ ಹೇಳಿದೆ.
ಜಗ್ಗಿ ಬಿಟ್ರಿ ಇದು.
ಈಗ ರಿಟರ್ನ್ ಪೈಪ್ ಇದು ಇದ್ರಾಗ ಒಂದು ನೋಡ್ರಿ, ಈಗ ನಾನು ಒಂದು ಏನು ಬ್ಯಾರಲ್ಲಿಂದ ಮಿಷಿನ್ನಿಂದ ಏನು ಒಂದು ಗನ್ನಿಗೆ ಹೋಗತ್ತಲ್ಲ ಆ ಒಂದು ಆ ಒಂದು ಪೈಪ್ ಇದು. ಅದೇನು ಮೊದಲು ಏನೋ ತೋರಿಸಿತ್ತಲ್ಲ ಅದು ಏನಪ್ಪ ಅಂತಂದ್ರೆ ಈಗ ಬೈಕ್ ತೊಳ್ಯಾಕ ಅಥವಾ ಒಂದು ಏನಾರು ಸಣ್ಣ ಪುಟ್ಟ ಏನಾರು ಹತ್ರದಾಗ ನಿಮ್ಗೆ ಏನಾರು ಗಾಡಿ ಗೀಡಿ ತೊಳೆಯೋದಿತ್ತಪ್ಪ ಅಂತಂದ್ರೆ ಅದಕ್ಕೆ ಅದು ಒಂದು ಎಕ್ಸ್ಟ್ರಾ ಪೈಪ್ ಕೊಟ್ಟಾರೆ. ಈಗ ಏನೈತಲ್ಲ ಇದು ಇದು ಔಷಧ ಹೊಡೆಯೋದು ಪೈಪ್ ಇದೆ. ಅಂದ್ರೆ ಇದು ಲೆಂತ್ ಸುಮಾರು ಲೆಂತ್ ಐತಿ. ಅದು ಏನದಲ್ಲ ಅದೊಂದು ಸಣ್ಣ ಪೈಪು. ನಾನು ಕನ್ಫ್ಯೂಸ್ ಆಗಿ ಇದು ರಿಟರ್ನ್ ಪೈಪ್ ಅಂತ ಅಂದ್ಕೊಂಡಿದ್ದೆ, ಅದಲ್ಲ ರೀ. ಇವು ಎರಡು ಅವು ಏನೈತಲ್ಲ ಒಂದು ಮೇನ್ ಪೈಪು, ಒಂದು ರಿಟರ್ನ್ ಪೈಪು.
ಹತ್ರ
ಇದೇನೈತಲ್ಲ ಇದು ಒಂದು ಮೆಷಿನಿಂದ ಒಂದು ಒಂದು ಸುಮಾರು ಒಂದು ಐವತ್ತು ಮೀಟ್ರ್ ಐತೆ, ಅಷ್ಟು ದೊಡ್ಡ ಪೈಪ್ ಅದು. ಇದು ನೋಡಿರಿ ಈಗೇನೈತಲ್ಲ ಒಂದು ಲೀಟ್ರ್ ಪೆಟ್ರೋಲಿಂದ ಡಬ್ಬೆ ರೀ ಇದು. ಅಂದ್ರೆ ಜಾಸ್ತಿ ಪೆಟ್ರೋಲನ್ನೇ ಹಿಡಿಯೋದಿಲ್ಲ, ಎರಡು ಲೀಟ್ರ್ ಮೂರು ಲೀಟ್ರ್ ಹಾಕೊಂತ ಇನ್ನು ಸ್ಟಾಕ್ ಇಡುವಂಥದ್ದು ಮಷಿನ್
ಎಷ್ಟು ಹಾಕಿದ್ರಿ ಇದಕ್ಕೆ ಪೆಟ್ರೋಲ್?
ಸ್ವಲ್ಪ ಹಂಗೆ ಚಾಲೂ ಮಾಡಕ್ಕೆ ಬರ್ತೈತೆ, ಹಾಕಿಲ್ಲ.
ಅಲ್ಲ ಇವು. ಒಂದು ಲೀಟ್ರ್ ಪೆಟ್ರೋಲ್ ರೀ. ಅಂದ್ರೆ ಈಗ ಅವರು ಶೋರೂಮ್ನವರು ಒಂದು ಅರ್ಧ ಲೀಟ್ರ್ ಪೆಟ್ರೋಲ್ ಅಷ್ಟು ಇಟ್ಟಿದ್ರು, ಅದ್ರಾಗ ಈಗ ನಾವು ಒಂದು ಅರ್ಧ ಲೀಟ್ರ್ ಅಷ್ಟು ಹಾಕಿ ಸ್ಟಾರ್ಟ್ ಮಾಡ್ತೇವೆ.
ಒಂದು ಲೀಟ್ರಿಂದೇನು ರೀ?
ನೋಡೋಣ ಯಾವ ಥರ ಒಂದು ಪ್ರೆಷರ್ ಹೋಗಿತೈತೆ ಅಂತೇಳಿ.
ಹ್ಞೂ, ಅಷ್ಟೇ ಇರ್ಬೋದು. ಇರ್ಲಿ ಇರ್ಲಿ, ಎಷ್ಟು ಹಾಕ್ಬೋದು.
ಒಂದು ಮಷೀನನ್ನು ಈಗ ಸ್ಟಾರ್ಟ್ ಮಾಡಿದಾಗ ಫಸ್ಟಿಗೆ ಏನೈತಲ್ಲ ರೀ, ಅದೊಂದು ಹತ್ತು ತಾಸು ಆದಮೇಲೆ ಒಂದು ಆಯಿಲ್ ಚೇಂಜ್ ಮಾಡು ಅಂತ ಹೇಳಿದ್ರು. ಆಮೇಲೆ ಈಗ ಒಂದು ಮೈಲೇಜ್ ಯಾವ ಥರ ಅಂತಂದ್ರಪ್ಪ, ಒಂದು ಈಗ ಒಂದು ನಾಲ್ಕು ಬ್ಯಾರೆಲ್ ಅಂತಂದ್ರೆ
ಹೋಲ್ರಿ
ಹ್ಞೂ
ಹತ್ತು ತಾಸು ಒಂದು
ಇಲ್ಲಿ ಹೋಗ್ಲೆ.
ಹ್ಞೂ
ಮಿನಿಮಮ್ ಒಂದು ಏಳು ತಾಸಿಲ್ಲ ಒಂದು ಎಂಟು ತಾಸು ಒಂದು
ಹೋಗ್ರಿ.
ಮತ್ತಿಲ್ಲ ಅಂದ್ರೆ ಓಡಾಡ್ಬಿಡ್ತದೆ ಈಗ ಅದು.
ರನ್ನಿಂಗ್ ಮಾಡಿ ಅಥವಾ ಒಂದು ಅಷ್ಟು ಒಂದು ಎವರೇಜ್ ಅಂತಂದ್ರೆ ಒಂದು ಲೀಟ್ರ್ ಪೆಟ್ರೋಲ್ ಹೋಗೈತೆ ಅಂತ ಹೇಳ್ಯಾರ.
ಹ್ಞೂ, ಗನ್ ಈ ಕಡೆ ಇದ್ದಿದ್ರದು.
ಅಂದ್ರೆ ಸ್ಟಾರ್ಟಿಂಗ್ ಸ್ವಲ್ಪ ಜಾಸ್ತಿ ಕುಡಿತೈತೆ ಅಂತ ಹೇಳಿದಾರೆ. ಆ ಥರ ಒಂದು ಈಗ ಏನೈತ್ರ ನೋಡಿರಿ, ಈಗ ನಾನು ಈಗ ಇದೇನು ತೋರ್ಸಾತೇನಲ್ಲ ಇದು ಒಂದು ಎಕ್ಸಲೇಟ್ರ್ ಅಂದ್ರೆ ಅಂತಂದ್ರೆ ನಾವು ಒಂದು ಸ್ಲೋ ಇಟ್ಕೋಬೇಕು ಅಥವಾ ಹೈ ಪ್ರೆಷರ್ ಇಟ್ಕೋಬೇಕು, ಅದಕ್ಕೆ ಜಾಸ್ತಿ ಪ್ರೆಷರ್ ಇಟ್ಕೋಬೇಕು ಅಂತೇಳಿ ಇದೊಂದು ತೋರ್ಸೋದು. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಬರ್ದಾರಲ್ಲ ಒಂದು ಲೋ ಪ್ರೆಷರು ಮತ್ತು ಆಮೇಲೆ ಹೈ ಪ್ರೆಷರ್ ಅಂತೇಳಿ ಒಂದು ತೋರ್ಸಾತಾರ. ಇದೇನೈತಲ್ಲ ಒಂದು ಆಫ್ ಮಾಡೋದ್ರಿ. ಅಂದ್ರೆ ಈಗ ಮಷಿನ್ ಚಾಲು ಇರ್ತೈತಿ, ಮಷಿನ್ ಚಾಲು ಆದಮೇಲೆ ಅದೊಂದು ಆಫ್ ಮಾಡೋಕೆ ಇದೊಂದು ಬಟನ್ ನೋಡ್ರಿ, ಇದೊಂದು ಎಕ್ಸ್ಟ್ರಾ ಬಟನ್. ಅದಕ್ಕೆ ಏನಪ್ಪ ಸೇಫ್ಟಿ ಅಂತಂದ್ರೆ ಒಂದು ಮೇಲೆ ಕವರ್ ಹಾಕಿಟ್ರೆ ಅಂದ್ರೆ ನೀರು ಗೀರು ಬಿದ್ದು ಹಾಳಾಗಬಾರ್ದು ಅಂತೇಳಿ.
ಈಗ ಏನಾಯ್ತಲ್ಲ, ಇದೊಂದು ಇದೇನಪ್ಪ ಅಂತಂದ್ರೆ ಒಂದು ಸ್ಟಾರ್ಟ್ ಮಾಡೋ ಹಗ್ಗ ಇದೆ.
ಚಲೋ ಮಾಡ್ರಾ?
ಇದೊಂದು ಸ್ಟಾರ್ಟ್ ಮಾಡೋದಂಥದ್ದು, ಮತ್ತು ಇದೊಂದು ಆಯಿಲ್ ಹಾಕೋದು, ಮತ್ತು ಆಮೇಲೆ ಇದು ಒಂದು ಚೌಕ್, ಇದೊಂದು ಪ್ರೆಷರ್ ಒಂದು ಮ ಇದು ಎಕ್ಸಲೇಟರ್ ಪೆಟ್ರೋಲ್ ಜಾಸ್ತಿ ಕುಡಿಬೇಕಾ ಕಡಿಮೆ ಕುಡಿಬೇಕಂತೇಳಿ ಈ ಥರ ಒಂದು ನೋಡಿರಿ. ಈಗ ಈಗ ಒಂದು ಸ್ಟಾರ್ಟ್ ಮಾಡಿ ನೋಡ್ತೀನಿ ಯಾವ ಥರ ಒಂದು ಪ್ರೆಷರ್ ಹೋಗಿದ್ದೈತೆ ಅಂತ ಗೊತ್ತಾಗೈತಿ. ಹ್ಞೂ ನೋಡ್ರಲ್ಲ, ಈ ಥರ ಒಂದು ಸ್ಟಾರ್ಟ್ ಆಗ್ತಿದೆ. ಸ್ಟಾರ್ಟ್ ಆದಮೇಲೆ ನೋಡಿರಿ ಎಷ್ಟು ಪ್ರೆಷರ್ ಹೋಗಿದ್ದೈತೆ. ಇದು ಈ ಥರ ಒಂದು ಮಷೀನು ಚಲೋ ಐತ್ರಿ. ಅಂದ್ರೆ ವೇಟ್ಲೆಸ್ ಮಷೀನ್ ಚಲೋ ಐತಿ. ಒಂದು ಶುಂಠಿಗೆ ಅಥವಾ ಒಂದು ಔಷಧಿ ಹೊಡ್ಯಾಕ, ಒಂದು ಅಡಿಕೆ ಗಿಡಕ್ಕೆ ಒಂದು ಔಷಧಿ ಹೊಡ್ಯಾಕ ಒಂದು ಭಾಳ ಚಲೋ ಐತಿ. ಮತ್ತು ಈ ಒಂದು ಮಿಷಿನ್ ಅಥವಾ ಒಂದು ಈ ವಿಡಿಯೋ ಒಂದು ವಿಡಿಯೋ ಯಾವ ಥರ ಅನಿಸ್ತು ನಿಮ್ಮ ಒಂದು ಅನಿಸಿಕೆ ಒಂದು ಕಮೆಂಟ್ ಮೂಲಕ ತಿಳಿಸಿರಿ ಅಂತ ಹೇಳ್ತಾ, ಅದೇ ರೀತಿ ಒಂದು ನಮ್ಮ ಒಂದು Krushi Baduku ಯೂಟ್ಯೂಬ್ ಚಾನಲ್ನ ಒಂದು ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ನಾ ಮಾಡುವಂಥ ಇದೇ ರೀತಿ ಒಂದು ವಿಡಿಯೋಗಳು ನಿಮ್ಗೊಂದು ಇಷ್ಟ ಆದರೆ ಒಂದು ಲೈಕ್ ಒಂದು ಕಮೆಂಟ್ ಇರಲಿ ಅನ್ಕೊಂತ ಎಲ್ರಿಗೂ ಟಾಟಾ ಬಾಯ್ ಬಾಯ್.